ಅಂಬೇಡ್ಕರ್ಗೆ ಅಮಿತ್ ಶಾ ಅವಹೇಳನಕ್ಕೆ ತೀವ್ರ ಖಂಡನೆ ವ್ಯಕ್ತವಾಗ್ತಾ ಇದೆ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸಿಟಿ ರೌಂಡ್ಸ್ ಮಾಡಿದ್ದಾರೆ ಕಮಿಷನರ್. ಚೆನ್ನಮ್ಮ ವೃತ್ತದಲ್ಲಿ Hubballi Dharwad police commissioner N Shashikumar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ದಲಿತ ಪರ ಸಂಘಟನೆಗಳು ಹುಬ್ಬಳ್ಳಿ ಧಾರವಾಡ ಬಂದ್ಗೆ ಕರೆ ಕೊಟ್ಟಿದ್ದಾವೆ. ರಾತ್ರಿಯಿಂದಲೂ ಕೂಡ ಅಧಿಕಾರಿ ಸಿಬ್ಬಂದಿ ಬಂದೋಬಸ್ತ್ನಲ್ಲಿದ್ದಾರೆ. ಬಲವಂತದ ಬಂದ್ ಮಾಡಿಸುವ ವಿಚಾರ ನನ್ನ ಗಮನಕ್ಕೆ ಬಂದಿಲ್ಲ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಾಹನಗಳ ಗಾಳಿ ತೆಗೆದಿರುವುದು ಗಮನಕ್ಕಿಲ್ಲ ಅಂತ ಕಮಿಷನರ್ ಹೇಳಿದ್ದಾರೆ. ಅಂದರೆ ಇಲ್ಲಿ ಬಲವಂತವಾಗಿ ಬಂದ್ ಏನು ಮಾಡ್ತಾ ಇದ್ದಾರೆ, ಕೆಲವು ಕಡೆಗಳಲ್ಲಿ ಗಾಳಿ ತೆಗಿತಾ ಇದ್ದಾರೆ, ಅದೆಲ್ಲ ನನ್ನ ಗಮನಕ್ಕೆ ಬಂದಿಲ್ಲ ಅಂತೇಳಿ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಶಶಿಕುಮಾರ್ ಹೇಳಿದ್ದಾರೆ. ಇನ್ನು ಸಿಟಿ ರೌಂಡ್ಸ್ ಕೂಡ ಮಾಡಿದರು ಅವರು. ರಾತ್ರಿಯಿಂದಲೂ ಕೂಡ ನಮ್ಮ ಸಿಬ್ಬಂದಿಯನ್ನು ಭದ್ರತೆಗೆ ನಿಯೋಜನೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ.
मक्कनोड कड्डी पडगी मक्कनोड गली गली में शोर है, गली गली में शोर है, जोर से बोलो, प्यार से बोलो, जोर से बोलो, प्यार से बोलो, आवाज दो, आवाज।
जिंदाबाद जिंदाबाद, बोलो रे बोलो, बोलो रे बोलो, बोलो रे बोलो। जब तक सूरज चांद रहे, तक सूरज चांद रहेगा।
ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಕಮಿಷನರ್ ಈಗ ಸಿಟಿ ರೌಂಡ್ಸ್ ಮಾಡಿದ್ದಾರೆ, ಭದ್ರತೆ ಹೇಗೆಲ್ಲ ತೆಗೆದುಕೊಂಡಿದ್ದಾರೆ ಮತ್ತು ಈ ಬಲವಂತದ ಬಂದ್ಗೆ ಸಂಬಂಧಪಟ್ಟಂತೆ ಅವ್ರ ಉತ್ತರ ಹೇಗಿತ್ತು ಅಂತ?
ಆ ಪ್ರಭು, ಈಗಾಗಲೇ ಏನು ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸಿ ಅವಳಿ ನಗರ ಬಂದ್ಗೆ ದಲಿತ ಪರ ಸಂಘಟನೆಗಳನ್ನು ಬಂದ್ಗೆ ಕರೆ ಕೊಟ್ಟಿವೆ. ಈ ಬಂದ್ನ ಹಿನ್ನೆಲೆಯಲ್ಲಿ ಉತ್ತಮವಾದಂತಹ ಒಂದು ಬಂದ್ ಈಗಾಗಲೇ ಅಂತಾರೆ ಅವಳಿ ನಗರದಲ್ಲಿ ಆಗ್ತಾ ಇದೆ. ಅಂದ್ರೆ ಬೆಳಗ್ಗಿಂದಲೇ ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡ್ತಾರೆ. ಕೆಲವೊಂದಿಷ್ಟು ವಾಹನಗಳು ಇಲ್ಲಿ ಅಂದ್ರೆ ರಸ್ತೆಗಳಿವು, ಅವ್ರಿಗೂ ಇಲ್ಲಿ ಅಂದ್ರೆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಆ ದಲಿತ ಪರ ಸಂಘಟನೆಗಳು ಅಂದ್ರೆ ಹೋರಾಟಗಾರರು ಮಾಡಿದ್ರು. ಅದು ಯಾವ ಮಟ್ಟಿಗೆ ಅಂತಾರೆ ಚೆನ್ನಮ್ಮ ಸರ್ಕಲ್ ಇರ್ಬೋದು ಮತ್ತು ಇಲ್ಲಿ ಅಂದ್ರೆ ಹೊಸೂರು ಇರ್ಬೋದು, ಕೆಲವೊಂದಿಷ್ಟು ಏನು ವಾಹನಗಳು ರಸ್ತೆಗಳಿದ್ದು ಆ ರಸ್ತೆಗಳಂತಹ ವಾಹನಗಳಿಗೆ ಯಾಕೆ ನೀವು ರಸ್ತೆಗೆ ಬಂದಿದ್ರಿ, ನಾವು ಬಂದ್ ಮಾಡ್ತಾ ಇದೀವಿ ಅಂತೇಳಿ ಅವ್ರಿಗೆ ಇಲ್ಲಿ ಅಂದ್ರೆ ಅವಾಜ್ ಹಾಕುವಂತ ಕೆಲಸವನ್ನ ಮಾಡಿದ್ರೆ ಅವರ ಏನು ವಾಹನ ಏನು ಗಾಲಿಗಳಿದ್ದು ಆ ಗಾಲಿಗಳನ್ನ ಒಂದು ಆ ಆ ಗಾಲಿಗಳ ಒಂದು ಗಾಳಿ ತೆಗೆಯುವಂತಹ ಕೆಲಸವನ್ನು ಸಹ ಇಲ್ಲಿ ಅಂದ್ರೆ ದಲಿತ ಪರ ಸಂಘಟನೆಗಳು ಮಾಡಿದ್ರು. ಇನ್ನೊಂದು ಕಡೆ ಅಂದ್ರೆ ಕೆಲವೊಂದಿಷ್ಟು ಹೋರಾಟಗಾರರು ಕೈಯಲ್ಲಿ ಕಲ್ಲನ್ನು ಸಹ ಹಿಡಿದು ಇಲ್ಲಿ ಅಂದ್ರೆ ಆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಮಾಡಿದ್ರು. ಅಂದ್ರೆ ಈಗಾಗಲೇ ಅವಳಿ ನಗರದಲ್ಲಿ ಈ ಒಂದು ಬಂದ್ಗೆ ಇಲ್ಲಿ ಅಂದ್ರೆ ಕೆಲವೊಂದಿಷ್ಟು ಮಾರುಕಟ್ಟೆ ಪ್ರದೇಶ ಅಂದ್ರೆ ಹುಬ್ಬಳ್ಳಿಯ ದುರ್ಗದ ಇರ್ಬೋದು, ನಿಲಿಜನ್ ರಸ್ತೆ ಇರ್ಬೋದು ಮತ್ತು ಕೆಲವೊಂದಿಷ್ಟು ಮಾರುಕಟ್ಟೆ ಸಂಪೂರ್ಣವಾಗಿ ಇವತ್ತು ಸ್ತಬ್ಧವಾಗಿದ್ದಾವೆ. ಅದರಲ್ಲಿ ಹುಬ್ಬಳ್ಳಿ ಅಂದ್ರೆ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದ ಒಂದು ವಾಣಿಜ್ಯ ಹೆಬ್ಬಾಗಿಲು ಅಂತ ಕರಿತೀವಿ. ಈ ಒಂದು ವಾಣಿಜ್ಯ ನಗರಿಗೆ ಇವತ್ತು ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳು ವ್ಯಾಪಾರ ವಹಿವಾಟಕ್ಕೆ ಬರ್ತಾ ಇದ್ರು. ಆ ವ್ಯಾಪಾರ ವಹಿವಾಟು ನಡೆಯುವಂತಹ ಸ್ಥಳಗಳು ಇವತ್ತು ಸಂಪೂರ್ಣವಾಗಿ ಇಲ್ಲಿ ಅಂದ್ರೆ ಸ್ತಬ್ಧವಾಗಿದ್ದಾವೆ. ಇನ್ನೊಂದು ಕಡೆ ಅಂತಂದ್ರೆ ಇಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ಬಂದೋಬಸ್ತ್ಗೆ ನಿಯೋಜನೆ ಮಾಡಲಾಗಿದೆ, ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತೇಳಿ. ಒಂದ್ ಕಡೆ ಇಲ್ಲಿ ಬಂದೋಬಸ್ತ್ಗೆ ನಿಯೋಜನೆ ಮಾಡಿದ್ರೆ ಇನ್ನೊಂದು ಕಡೆ ಅಂದ್ರೆ ಶಾಲಾ ಕಾಲೇಜುಗಳಿಗೂ ಸಹ ಇಲ್ಲಿ ಅಂದ್ರೆ ನಿನ್ನೆನೇ ಇಲ್ಲಿ ರಜೆ ಘೋಷಣೆ ಮಾಡುವಂತಹ ಕೆಲಸವನ್ನ ಮಾಡಿದ್ರೆ ಒಟ್ಟು ಅವಳಿ ನಗರದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಬಸ್ಗಳು ರಸ್ತೆಗಿಳಿಬೇಕಾಗಿತ್ತು. ಆ ಬಸ್ಗಳು ಸಹ ಇಲ್ಲಿ ರಸ್ತೆಗಿಳಿತಲ್ಲ. ಇನ್ನೊಂದು ಕಡೆ ಅಂದ್ರೆ ಹುಬ್ಬಳ್ಳಿಯಲ್ಲೇ ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಇಲ್ಲಿ ಅಂದ್ರೆ ಬಸ್ ಡಿಪೋಗಳು ಇರುವುದರಿಂದ ಇಲ್ಲಿ ಗ್ರಾಮೀಣ ಪ್ರದೇಶಕ್ಕೆ, ಯಾಕಂದ್ರೆ ಇವತ್ತು ಬಿಸಿ ಹುಬ್ಬಳ್ಳಿ ಧಾರವಾಡಕ್ಕೆ ಇದ್ರು ಸಹಿತ ಇಲ್ಲಿ ಅಂದ್ರೆ ಇದರ ಮೇಲೆ ಅವಲಂಬಿತರಾಗಿದ್ದು ಗ್ರಾಮೀಣ ಪ್ರದೇಶ. ಇದು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದಾದ್ರೂ ಸಹಿತ ಇವತ್ತು ಗ್ರಾಮೀಣ ಪ್ರದೇಶಕ್ಕೂ ಈ ಒಂದು ಬಸ್ ಬಿಸಿ ತಟ್ಟಿದೆ. ಪ್ರಭು.
Thank you Yallappa ತಮ್ಮೆಲ್ಲ ಮಾಹಿತಿಗಾಗಿ.
ಇಡ್ಲಿ ಸಾಂಬಾರ್ अच्छा है, इडली सांबार अच्छा है, इडली सांबार अच्छा है। ಚಡ್ಡಿ ಪಟ್ಟಿ ಬಂದ್ ಕರೋಣ, ಚಡ್ಡಿ ಪಟ್ಟಿ ಬಂದ್ ಕರೋಣ. बोलो रे बोलो, बोलो रे बोलो, बोलो रे बोलो। जब तक सूरज चांद रहेगा, जब तक सूरज चांद रहेगा रहेगा। ದಲಿತರನ್ನು ಸುಟ್ಟ.
ಈ ದಿನ Hubballi Dharwad ಅವಳಿ ನಗರದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಸೇರಿದಂತೆ ಹಲವಾರು ಸಂಘಟನೆಗಳು ಪ್ರತಿಭಟನೆ ಮತ್ತು ಹೋರಾಟಕ್ಕೆ ಕರೆ ನೀಡಿದ್ದಾವೆ. ಇದರ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯಿಂದನೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು, home guards, K S R P, C R ಸೇರಿದಂತೆ ಒಂದು ಸುಸಜ್ಜಿತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಇವತ್ತು ಬೆಳಗ್ಗೆ ಸುಮಾರು ನಾಲ್ಕೂವರೆ ಐದು ಗಂಟೆಯಿಂದ ಕೂಡ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ನಾನು ಈಗಷ್ಟೇ Dharwad ಮತ್ತು Hubli ಎರಡೂ ನಗರಗಳಲ್ಲಿ ರೌಂಡ್ಸ್ ಮಾಡಿದಂಥ ಸಂದರ್ಭದಲ್ಲಿ ಬಸ್ಗಳು ಓಡಾಟ ಕಾಣ್ತಾ ಇಲ್ಲ. ಅದೇ ರೀತಿ ಶಾಲಾ ಕಾಲೇಜುಗಳು ಕೂಡ ಓಪನ್ ಇರುವಂಥದ್ದು ಇಲ್ಲಿವರೆಗೂ ಕಂಡು ಬಂದಿಲ್ಲ. ಮತ್ತು ಆಯೋಜಕರೇನಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇರುವಂಥವ್ರು ಶಾಂತಿಯುತವಾಗಿ ಮತ್ತು ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆ ಮಾಡೋದಾಗಿ ನಮಗೆ ಭರವಸೆ ನೀಡಿದ್ದಾರೆ. ಆ ಪ್ರಕಾರ ನಡ್ಕೊತಿದ್ದಾರೆ ಇಲ್ಲಿವರೆಗೂ.
ಅಲ್ಲ, ಯಾವುದೇ ಅಹಿತಕರ ಘಟನೆ ಇಲ್ಲಿವರೆಗೆ ಏನಾದ್ರು?
ಇಲ್ಲಿವರೆಗೂ ಯಾವುದೂ ಅಹಿತಕರ ಘಟನೆ ನಡೆದಿಲ್ಲ. ಮತ್ತು ನಿನ್ನೆ
ತಡಿ ತಡಿ, ಆಗಲಿ ಮಾತಾಡಲಿ.
ನಿನ್ನೆ ನಿನ್ನೆ
ತಡಿ ತಡಿ, ಮುಗಿಸ್ಲಿ ಅವ್ರ.
ತಡ್ರಿ, ಓ ಸುನಿ ಮಾತಾಡಲಿ.
ನಿನ್ನೆ ಸಂಜೆ Hubballi ಮತ್ತು ಧಾರವಾಡ ಎರಡೂ ನಗರಗಳಲ್ಲಿ ಪ್ರತ್ಯೇಕವಾಗಿ ಯಾರೀ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ, ಆ ಕರೆ ಕೊಟ್ಟಿರುವಂಥವ್ರನ್ನ ಕರೆಸಿ ನಾನು ಕೂಡ ಸಭೆ ಮಾಡಿದ್ದೇನೆ. ಅಲ್ಲಿ ಭಾಳ ಸ್ಪಷ್ಟವಾಗಿ, ಸ್ವಯಂ ಪ್ರೇರಿತವಾಗಿ ಮತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಸೂಚನೆ ನೀಡಲಾಗಿದೆ. ಆ ಪ್ರಕಾರ ಎಲ್ಲ ನಡ್ಕೋಬೇಕಾಗಿದೆ.
ಅಲ್ಲ ಸರ್, ಈಗ ಗಾಡಿಗಳದ್ದು ಹವಾ ತೆಗೆಯೋದು, ಆಮೇಲೆ ಒತ್ತಾಯಪೂರ್ವಕವಾಗಿ ಬಂದ್ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾರೆ.
ತೆಗೆದು ಅವ್ರು ಒತ್ತಾಯ ಮಾಡೋದು.
ನೋಡ್ತೀನಿ, ನನ್ನ ಗಮನಕ್ಕೆ ಬಂದಿಲ್ಲ, ಇಮಿಡಿಯೇಟಾಗಿ ನೋಡ್ತೀನಿ.
ಕೈಯಲ್ಲಿ ಕಲ್ಲು ಕೋಲು ಎಲ್ಲ ಹಿಡ್ಕೊಂಡಾರೆ.
ಅಲ್ಲ, ನೋಡ್ತೀನಿ, ಅದು that is not acceptable. ನಮ್ಮ ಅಧಿಕಾರಿಗಳಿಗೆ ಈಗಷ್ಟೇ ಮಾತಾಡ್ತೀನಿ.
ಸರ್, ಈಗ ರಸ್ತೆಗಳಿಗೆ ಬ್ಯಾರಿಕೇಡ್ ಹಾಕಿದಿರಲ್ಲ, ಅದೇನು ಸೇಫ್ಟಿಗ ಹೆಂಗೆ ಅದು?
ಹ್ಞೂ ಎಲ್ಲಿ?
ಎಲ್ಲ ಕಡೆ ಹಾಕಿದಾರೆ ಎಲ್ಲ ಬ್ಯಾರಿಕೇಡ್ ಹಾಕಿ.
ಸ್ಟೇಷನ್ ರೋಡು ಈ ಕಡೆ ಎಲ್ಲ ಬ್ಯಾರಿಕೇಡ್ ಎಲ್ಲ ಹಾಕಿ.
ಅಲ್ಲ, ಇವಾಗ ಏನಾಗುತ್ತೆ?